ಸೊ ಆಗ ವಿನಯ್ ಎಲ್ಲರ ಮುಂದೆ ಬಂದು ಕೂತು, ಇಲ್ಲ ಸಾರಿ ಮ್ಯಾಮ್, ನಾನು ನನ್ನ ಇಂಟೆನ್ಷನ್ ಅದಾಗಿರಲಿಲ್ಲ ಅಂತ ಹೇಳಿದ್ರು. ಸೊ ವಿನಯ್ ಎದುರು ಯಾರೂ ಮಾತಾಡಲ್ಲ ಅನ್ನೋದು ಖಂಡಿತ ಇಲ್ಲ, ಅದೆಲ್ಲ ಸುಳ್ಳು. ಮಾತಾಡ್ತಾರೆ, ಬಹುಶಃ ನೀವು ನೋಡಿರೋ ಎಪಿಸೋಡ್ಸಲ್ಲಿ ಇರೋದಿಲ್ಲ, ನೀವು ಲೈವಲ್ಲಿ ನೋಡಿದರೆ ಗೊತ್ತಿರುತ್ತೆ,
ಸಂಗೀತ ಮಾತ್ರ, ಸಂಗೀತ ಅವ್ರು ಮಾತ್ರ ನೋಡಿದ್ದು ನಾವು.
ನೋಡಿದ್ದೀರಾ. ಅದೇ ಅದೇ ನೀವು ಆ ಎಪಿಸೋಡ್ ಹಂಗಿರೋದ್ರಿಂದ ನಿಮ್ಗೆ ಹಂಗೆ ಅನಿಸಿದೆ ಹೊರತು ಎಲ್ಲರೂ ಮಾತಾಡಿದ್ದಾರೆ.
ಹ್ಮ್
ಯಾವಾಗ ಯಾವಾಗ ಅನ್ಸಿರುತ್ತೋ ನಮಗೆ, ಇಲ್ಲ ತಪ್ಪು ಅಂತ ಅನ್ಸಿರುತ್ತೋ ಅವಾಗ ಮಾತಾಡಿದ್ದಾರೆ.
ಹ್ಮ್
ಆ್ಯಂಡ್ ನಾನು ಮೋಸ್ಟ್ ಆಫ್ the time ನಾನು ಹೇಳಿರೋ ವಿಷಯನ ವಿನಯ್ ತಗೊಂಡಿದ್ದಾರೆ, ಕನ್ವಿನ್ಸ್ ಆಗಿ ಒಪ್ಕೊಂಡು ಓಕೆ ಮ್ಯಾಮ್ ನೀವು ಹೇಳ್ತಿದ್ದೀರಾ ಅಂತ ನಾನು ಮಾಡ್ತೀನಿ ಅಂತ ಹೇಳಿದ್ದು ಉಂಟೆ.
ಓಕೆ, ಫಸ್ಟ್ ಡೇಯಿಂದ ಫಿಫ್ಟಿ ಡೇ ತನಕ ಒಂದು ಗ್ರೂಪ್ ಇದ್ದಿತ್ತು. ಇವಾಗ ಫಿಫ್ಟಿ ಡೇ ಆಗ್ತಾ ಬರ್ತಾ ಒಂದು ಸ್ವಲ್ಪ ಕಡಿಮೆ ಆಗಿದೆ. ಆ ಎರಡು ಗ್ರೂಪ್ ಇದ್ದಿತ್ತು. ಆ ಎರಡು ಗ್ರೂಪ್ ಬಗ್ಗೆ ಹೇಳೋದಾದ್ರೆ ಏನು, ನೀವು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ.
ನಾನು ಯಾವ ಗುಂಪಿಗೂ ಸೇರಲೇ ಇಲ್ಲ. ನಾನು ಗುಂಪಿಗೆ ಹೋಗ್ತೀನಿ ಅಂತ ಕೂಡ ನಾನು ಅದೇ ಹೇಳಿದ್ನಲ್ಲ, ಇಂಡಿವಿಜುವಲ್, ನಾನು ಒಬ್ಬಳೇ ಇರ್ತೀನಿ.
ಹ್ಮ್
ಅಲ್ಲಿ ಒಂದೊಂದು ಸಲ ಗುಂಪಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಕೂಡ, ಇಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಯಾಕೆಂದರೆ ಈ ನಾಮಿನೇಷನ್ಸ್ ಅಂತ ಬಂದಾಗ ಅಥವಾ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗೆಲ್ಲ ಬಹಳ ಯೂಸ್ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಫ್ರೆಂಡ್ಸ್ ಫ್ರೆಂಡ್ಸ್ ಸ್ವಲ್ಪ ಸಪೋರ್ಟ್ ಮಾಡೇ ಮಾಡ್ತಾರೆ. ಬಟ್ ನಾನು ಇರಲಿಲ್ಲ. ಈಗ ಇನ್ನೂ ಆ ಎರಡು ಗು ಗುಂಪಲ್ಲಿ ಮೆಂಬರ್ಸು ಕಡಿಮೆ ಆಗ್ತಿದ್ದಾರೆ, ಚೇಂಜ್ ಆಗ್ತಿದ್ದಾರೆ ಹೊರತು ಗುಂಪು ಅನ್ನೋದು ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ತುಕಾಲಿ ಸಂತು ಈ ಸಂತು ಒಂದು ಅವರಿಬ್ಬರು ಮೊದಲಿಂದನೂ ಪೇರು.
ಹ್ಮ್ ಹ್ಮ್
ಅದರಲ್ಲಿ ಪ್ರತಾಪ್ ಒಂದೊಂದು ಸಲ ಹೋಗ್ತಾರೆ, ಹೊರಗೆ ಬರ್ತಾರೆ.
ಹ್ಮ್
ಸಂಗೀತ, ತನಿಷಾ ಆ್ಯಂಡ್ ಕಾರ್ತಿಕ್ ಇದ್ದರು.
ಹ್ಮ್
ಸಂಗೀತ ಹೊರಗೆ ಬಂದರು, ಈಗ ತನಿಷಾ ಕಾರ್ತಿಕ್ ಅಲ್ಲೇ ಇದ್ದಾರೆ. ಈ ಕಡೆ ವಿನಯ್, ಸ್ನೇಹಿತು, ಮೈಕಲ್, ನಮ್ರತಾ ಎಲ್ಲರೂ ಇದ್ದರು.
ಹ್ಮ್
ಈಗ ಇನ್ನೂ ನಮ್ರತಾ ವಿನಯ್ ಕ್ಲೋಸ್ ಆಗೇ ಇದ್ದಾರೆ.
ಹ್ಮ್ ಹ್ಮ್
ಸೊ ಮೆಂಬರ್ಸ್ ಹೋಗ್ತಾರೆ ಬರ್ತಾರೆ, ಗುಂಪು ಅನ್ನೋದು ಇದ್ದೇ ಇರುತ್ತೆ.
ಹ್ಮ್ ಅಂದರೆ ಇವಾಗ ಕಡಿಮೆ ಆಗಿದೆ ಗ್ರೂಪ್ ಎಲ್ಲ. ಇನ್ನೂ ಮುಂದುವರಿಸಲ್ಲ ಅವ್ರು, ಆ ಥರದ್ದೇನೋ ಅನ್ಸುತ್ತಂತ ಕಂಟಿನ್ಯೂ ಮಾ
ಇಲ್ಲ ಹಂಗಿರಲ್ಲ. ಅಲ್ಲಿ ಏನು ಗೊತ್ತಾ, ನಿಮ್ಗೊಬ್ರು ಬೇಕಾಗತ್ತೆ ಕಂಫರ್ಟ್.
ಹ್ಮ್
ನಾನು ಆ್ಯಕ್ಚುಲಿ ನನ್ನ ಹಂಗಿರೋಕ್ಕೆ ತುಂಬಾ ಮೆಂಟಲಿ ಸ್ಟ್ರೈನ್ ಆಗತ್ತೆ ಗೊತ್ತಾ.
ಹ್ಮ್
ನಿಮ್ಗೊಂದು ಗುಂಪು ಅಂತ ಇದ್ದಾಗ ನೀವು ಲೋ ಆದಾಗ ಯಾರೋ ಒಬ್ರು ಸಮಾಧಾನ ಮಾಡೋಕ್ಕೆ ಬರಬೇಕಾಗತ್ತೆ, ನಿಮ್ಮ ಫ್ರೆಂಡ್ ಅನ್ನೋರು ಬೇಕಾಗತ್ತೆ, ಅಥವಾ ನಿಮ್ಗೆ ಅನಿಸಿದ್ದನ್ನು ಹೇಳ್ಕೊಳಕ್ಕೆ ಒಬ್ರು ಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಅದು ಕೊನೆವರೆಗೂ ಇರುತ್ತೆ. ಮನಸ್ತಾಪಗಳು ಬರಬಹುದು, ಬಟ್ ಸ್ಟಿಲ್ ಆ ಕಂಫರ್ಟ್ ಝೋನ್, ಕೂತು ಮಾತಾಡೋವಂಥ ಒಂದು ಕಂಫರ್ಟ್ ಝೋನ್ ಅಂತ ನಾವೇನು ಕರಿತೀವಿ ಅದು ಇದ್ದೇ ಇರುತ್ತೆ.
ಓಕೆ, ಟಾಸ್ಕ್ ಅಂತ ಆಡ್ತಾ ಆಡ್ತಾ ಬಂದಾಗ ತುಂಬ ಪರ್ಸ್ನಲ್ ಆಗಿ ಯಾರು ತಗೋಬೋದಂತ ಅದು.
ಸಿ ಯಾರು ತಗೋತಾರೆ ಅನ್ನೋದಕ್ಕಿಂತ ತಗೊಳ್ಳದೇ ಇದ್ದವರು ಅಂತಂದರೆ ಬಹುಶಃ ನಾನು ಮತ್ತು ಮೈಕಲ್ ಅನಿಸುತ್ತೆ.
ಹ್ಮ್
Michael was also sports person ಆಗಿದ್ದರಿಂದ ಟಾಸ್ಕನ್ನು ಟಾಸ್ಕ್ ಥರ ನೋಡೋರು. ಇನ್ನು ಮಿಕ್ಕಿದವರು ಆ ಟೈಮ್ಗೆ ರಿಯಾಕ್ಟ್ ಮಾಡೋರು. ಅದೆಲ್ಲ ಮುಗಿದ್ಮೇಲೆ ಮತ್ತೆ ಬಿಟ್ಬಿಡೋರು. ಮನೆ ಒಳಗೆ ಬಂದಮೇಲೆ ಸರಿ ಆ ಒಂದು ಹೀಟ್ ಆಫ್ the ಮೂಮೆಂಟಲ್ಲಿ ಆಗೋಯ್ತು, ಅಲ್ಲಿಗೆ ಬಿಟ್ಬಿಡೋಣ ಅನ್ನೋ ಥರನೇ ಇರ್ತಾಯಿತ್ತು.
ಹ್ಮ್
ತೀರಾ ಪರ್ಸ್ನಲ್ ಅಂತ ಯಾರೂ ಇಲ್ಲ.
ಅಂದರೆ ಆಟ ಆಡ್ತಾ ಇರ್ತೀರ, ಬಟ್ ಇವಾಗ ಈ ಕಡೆ ಸಂಗೀತ ಒಂದು ಟೀಮು, ವಿನಯ್ ಒಂದು ಟೀಮ್ ಅಂತ ಆಗ್ತಿದ್ದಾಗ ಫುಲ್ ಅದು ಚೇಂಜ್ ಆಗಿಬಿಡುತ್ತೆ. ಆಮೇಲೆ ಆಡ್ತಾ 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 ಅದು ಗೇಮೇ ಚೇಂಜ್ ಆಗೋಗ್ಬಿಡುತ್ತೆ, ಆಮೇಲೆ ಗೇಮೇ ಕ್ಯಾನ್ಸಲ್ ಆಗಿ ಹೋಗ್ಬಿಡುತ್ತೆ. ಈ ಥರದ್ದೆಲ್ಲ ಆಗ್ತಾ ಇದ್ದೆ.
ಹೌದು, ಆಗಿದೆ, ಸುಮಾರು ಸಲ ಆಗಿದೆ.
ಹ್ಮ್
ನಾವು ಬೇಜಾರು ಪಟ್ಕೊಂಡಿದ್ದಿದೆ, ಇವ್ರು ಹಿಂಗೆ ಮಾಡಿ ಮಾಡಿ ಬೇರೆಯವ್ರ ಎಫರ್ಟ್ ಕೂಡ ಹೋಗುತ್ತೆ ಅನ್ನೋ ಥರ.
ಹ್ಮ್ ಹ್ಮ್ ಹೌದು. ಹ್ಮ್ ಅವರಿಬ್ಬರಿಂದ ಹೋಗ್ತಾ ಇದ್ದು.
ಅಲ್ಲಿ ಏನಾಗ್ತಿತ್ತು, ಕಾರ್ತಿಕ್ ಸಂಗೀತ ವಿನಯ್ ಅಂತ ಬಂದಾಗ ಅವ್ರಿಗೆ ಕಂಫರ್ಟ್ ಝೋನ್ ಇರ್ತಿತ್ತು. ಯಾಕೆಂದರೆ ಕಾರ್ತಿಕ್ ಆ್ಯಂಡ್ ವಿನಯ್ ಫ್ರೆಂಡ್ಸ್ ಅಂತ ಅವರು ಹೊರಗಡೆ, ಆ್ಯಂಡ್ ಸಂಗೀತ ವಿನಯ್ ಆಲ್ರೆಡಿ ವರ್ಕ್ ಮಾಡಿದ್ದಾರೆ, ಗೊತ್ತಿದ್ದಾರೆ.
ಹ್ಮ್ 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 ಹ್ಮ್
ಆ ಲೀನಿಯನ್ಸ್ ಎಲ್ಲೋ ಇರ್ತಿತ್ತೇನೋ ಅವ್ರಿಗೆ.
ಹ್ಮ್ ಹ್ಮ್
ಸೊ ನಾನು ಇವ್ರ ಮೇಲೆ ಜೋರು ಮಾಡಿದ್ರೆ it's okay, ನನಗೆ ಇವ್ರು ಗೊತ್ತು ಅನ್ನೋ ಕಾರಣಕ್ಕೆ ಅವ್ರು ಜೋರು ಮಾಡ್ತಿದ್ರೋ ಏನೋ.
ಹ್ಮ್
ಬಟ್ ಟಾಸ್ಕ್ಗಳಲ್ಲಿ ಸುಮಾರು ಸಲ ರದ್ದಾಗಿದ್ದುಂಟು. ಈಗ ರಾಕ್ಷಸರು ಗಂಧರ್ವರು ಅಂತ ಬಂದಾಗಲೂ ಸಾಕಷ್ಟು ನಮಗೆ ಪ್ರಾಬ್ಲಮ್ ಆಗಿದ್ದುಂಟು. ಆಗ ನಾನು ಸಮಾಧಾನ ಮಾಡಿದ್ದು ಉಂಟು. ಅದು ಆ ಟೈಮ್ಗೆ ಆಗಿಬಿಡುತ್ತೆ, ಮತ್ತೆ ಸಮಾಧಾನ ಆಗೋದು ಆಗತ್ತೆ.
ಹ್ಮ್ ಹ್ಮ್
ಯಾಕೆಂದರೆ ಟಾಸ್ಕ್ಗಳು ಹಾಗಿರ್ತಿತ್ತು. ಆಮೇಲೆ ಎಲ್ರಿಗೂ ಗೆಲ್ಲಬೇಕು ಅನ್ನೋದಿತ್ತು, ಆಮೇಲೆ ಸ್ಟ್ರಾಟಜೀಸ್ ಇರ್ತಿತ್ತು.
ಹ್ಮ್
ಕೆಲವೊಂದು ಸಲ ಹಿಂಗೆ ಪ್ಯಾನಿಕ್ ಮಾಡೋಣ ಅವರನ್ನು, ಸೊ that ಅವರು ಟಾಸ್ಕಲ್ಲಿ ಸೋಲ್ತಾರೆ ಅನ್ನೋದೆಲ್ಲ ಇರ್ತಿತ್ತು. ತೀರಾ ಓವರ್ ಪರ್ಸ್ನಲ್ ಅಂತೆಲ್ಲ ಏನೂ ಇಲ್ಲ.
ಹಾಂ, ನಾನು ಯಾಕೆ ಕೇಳಿದೆ ಅಂದರೆ ಪ್ರತಾಪ್ ಮತ್ತು ಸಂಗೀತ ಅವರಿಬ್ರಿಗೆ ಕಣ್ಣಿಗೆ ಏಟಾಯ್ತಲ್ಲ ಆ ಸಿಚುವೇಶನಲ್ಲಿ, ಅದು ಆ ಟಾಸ್ಕ್ ನೋಡಿದಾಗ ಎಲ್ರಿಗೂ ಆ ಥರ ಅನಿಸ್ತಾ ಇತ್ತು, ಇದೇನಿದು ಈ ಥರ ಆಡ್ತಾರಲ್ಲ.
ಹೌದು, ಏನಾಯಿತು ಅಂದರೆ ಅಲ್ಲಿ ಆ ವಾರ ತುಂಬ ಒಂಥರ ತುಂಬ ಬೇಜಾರಾದಂಥ ವಾರ ಕೂಡ ಹೌದು ನಮಗೆ.
ಹಾಂ, ಗಲಾಟೆ ಫುಲ್. ಹ್ಞೂ
ಯಾಕೆಂದರೆ ನಾನು ಹೇಳೋದು, ಬಿಗ್ ಬಾಸ್ ಆಡೋಕ್ಕಾಗದೇ ಇರೋಂಥ ಟಾಸ್ಕ್ ಯಾವುದೂ ಕೊಡಲ್ಲ.
ಹ್ಞೂ
ಆಮೇಲೆ ಹೀಗೆ ಆಡಿ ಅಂತ ಹರ್ಟ್ ಮಾಡ್ಕೊಂಡು ಆಡಿ ಅಂತ ಯಾವತ್ತೂ ಕೊಡೋದಿಲ್ಲ. ಅದು ನಾವು ಮಾಡ್ಕೊಂಬಿಡ್ತೀವಿ, ಯಾಕೆಂದರೆ ಗೆಲ್ಲಬೇಕು ಗೆಲ್ಲಬೇಕು ಅನ್ನೋ ಹಠ ಇಟ್ಕೊಂಡು.
ಹ್ಞೂ
it's okay, hundred percent ಕೊಡೋಣ, ಗೆದ್ದರೂ ಓಕೆ ಸೋತರೂ ಓಕೆ ಅಂತ ಮೆಂಟ್ಯಾಲಿಟಿ ಇದ್ದರೆ ಅದು ಬೇರೆ ವಿಷಯ ಆಗತ್ತೆ. ಆ ಗಂಧರ್ವರು ರಾಕ್ಷಸರು ಟೈಮಲ್ಲೂ ಅದೇ ಆಗಿದ್ದು. ಯಾವಾಗ ನಾವು ಸೋಪ್ ನೀರೆಲ್ಲ ತಗೊಂಡು ಹೋದ್ವಿ ಫಸ್ಟ್ ಟೈಮು, ಆಮೇಲೆ ನಾನು ಒಂದು ಎರಡು ಸಲ ಎರಡು ಬಕೆಟ್ ಹಾಕಿದ ತಕ್ಷಣ ನನಗೆ ಅನ್ಸೋಕ್ಕೆ ಶುರು ಆಯಿತು, ಎಲ್ಲೋ ಹರ್ಟ್ ಆಗುತ್ತೆ ಸೋಪೆಲ್ಲ ಕಣ್ಣಿಗೆ ಹೋದರೆ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಅದನ್ನು ಹೇಳಿದ್ರೆ ಒಪ್ತಾ ಇರಲಿಲ್ಲ, ಮೇಡಮ್ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಅನ್ನೋದು ಬರುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಈ ಸೋಪ್ ನೀರೆಲ್ಲ ವೇಸ್ಟು, ಇದನ್ನು ನಾವು ಯೂಸ್ ಮಾಡ್ತಿರೋದು ಬರೀ ನೀರಲ್ಲಿ ಆಡೋಣ ಅಂದ್ಬಿಟ್ಟು ಹಂಗೆ ಸಮಾಧಾನವಾಗಿ ಸೋಪನ್ನು ಆ ಕಡೆ ಇಟ್ಟೆ.
ಹ್ಞೂ
ಅದೆಲ್ಲ ಅವ್ರಿಗೆ ಆಲ್ರೆಡಿ ಹರ್ಟ್ ಆಗಿತ್ತು.
ಹ್ಞೂ ಹ್ಞೂ
ಬೇರೆ ನೀರೆಲ್ಲ ಹಾಕೊಡ್ತಿದ್ದಿದ್ದು, ಕೆಲಸಗಳು ನಾವು ಮಾಡಿಸಿದ್ದಿದ್ದು.
ಹ್ಞೂ
ನೆಕ್ಸ್ಟ್ ಡೇ ಅವ್ರಿಗೆ ಟ್ರಿಗರ್ ಆಯಿತು. ನಾನು ವಿನಯ್ ಹತ್ರ ಇದನ್ನು ಮಾತಾಡಿದೆ ಕೂಡ, ಸಿ ನಾವು ಸರಿ ತಪ್ಪು ಮಾಡಿದ್ವಿ ಅಂತಲೇ ಇಟ್ಕೊಳ್ಳೋಣ, ನಮ್ಮ ಟೀಮ್ ಅವರು ರಾಕ್ಷಸರ ಥರನೇ ನಡ್ಕೊಂಡ್ರು, ನೀವು ಹಾಗೆ ನಡ್ಕೊಳ್ದೇ ಇರಬಹುದಾಗಿತ್ತಲ್ವ ಅಂತಾನು ನಾನು ವಿನಯ್ ಹತ್ರ ಮಾತಾಡಿದ್ದೀನಿ.
ಹ್ಞೂ
ಅವ್ರು ಅಂದಿದ್ದು, ಮೇಡಮ್ it's an ಆ್ಯಕ್ಷನ್ಗೆ ಒಂದು ರಿಯಾಕ್ಷನ್, ನೀವು ಹೇಗೆ ನಡ್ಕೊಂಡ್ರು ನಾವು ಅದಕ್ಕೆ ಒಂದು ರಿಯಾಕ್ಷನ್ ಕೊಟ್ಟಿದ್ದೀವಿ ಅಂತಂದರು. ಆಮೇಲೆ ನನಗನ್ಸಿದ್ದು ಆ ಸೋಫಾಯಿಂದ I mean ಆ ಚೇರಿಂದ ನಾನು ಎದ್ಬಿಡಬೇಕಿತ್ತು, ಅಟ್ಲೀಸ್ಟ್ ಅವ್ರಿಗೆ ಅಷ್ಟು ಏಟ್ ಆಗ್ತಿರ್ಲಿಲ್ಲ ಅಂತ ಅನ್ನಿಸ್ತು ನನಗೆ.
ಹ್ಞೂ ಹ್ಞೂ
ಆ್ಯಂಡ್ ಅದಾದಮೇಲೆ ಆ ವಾರ ತುಂಬಾ ಒಂಥರ ಡಿಸ್ಟರ್ಬ್ ಆಗಿಬಿಟ್ಟಿತ್ತು ಅವರಿಬ್ರಿಗೂ, ಕಣ್ಣಿಗೆ ಏಟಾಗಿದ್ದು. ಅದಕ್ಕೆ ಮುಂಚೆ ಅವ್ರು ಒನ್ ಒನ್ ಅವರ್ ಕೂತಿದ್ರಲ್ಲ ಇಬ್ಬರೂ ಕಂಟೆಸ್ಟೆಂಟ್ಸು, ಅದು ಬೇಜಾರಾಗ್ಬಿಟ್ಟಿತ್ತು ಅವ್ರಿಗೂ ಹೊಡೆದಿದ್ದು.
ಹ್ಞೂ ಹ್ಞೂ.